ಅದು ಎಷ್ಟು ದಿವಸ ಬದುಕುತ್ತೆ ಅದರದ್ದು ಆಯುಷ್ ಎಷ್ಟು ಅದರದ್ದು ಮೌಲ್ಯ ಎಷ್ಟು ಇಷ್ಟೇ ಇಷ್ಟೇ ಸಂಖ್ಯಾಶಾಸ್ತ್ರ ಇನ್ನೇನು ಅದನ್ನು ಬಿಟ್ಟು ಬೇರೆ ಎಲ್ಲ ತಲೆಗಚ್ಗಳಿಗೆ ಹೋಗ್ಬೇಡಿ ಅದ್ರದ್ದು ವ್ಯಾಲ್ಯೂ ನೀವಾಗ ನೀವು ಇಟ್ಕೊಂಡ್ರೆ ಅದಕ್ಕೊಂದು ಆಯುಷು ಅನ್ನೋದು ಸಿಗುತ್ತೆ ಇಷ್ಟು ವರ್ಷ ಬದುಕಿರುತ್ತೆ ಅದ್ರದ್ದು ಬೆಲೆ ಎಷ್ಟು ಇಷ್ಟು ಬೆಲೆ ಅಷ್ಟೇ ಅದ್ರ ಮೇಲೆ ನೀವು ಏನು ತಿಪ್ಪುರ್ಲಾಗ ಹಾಕಿದ್ರೆ ಆಗಲ್ಲ ಒಬ್ಬ ಇಲ್ಲೇ ಚಿಕ್ಕಬಳ್ಳಾಪುರದಿಂದ ಅಂಗಡಿ ಮನೆ ಬೆಡ್ರೂಮನ್ನೇ ಹೊಡೆದು ಅಂಗಡಿ ಮಾಡ್ಕೊಂಡವನೇ ಮೇನ್ ರೋಡ್ಗಿದೆ ಸೊ ಉತ್ತರದ ಬಾಗಿಲು ಸೊ ದಕ್ಷಿಣಕ್ಕೆ ಅಲ್ಲ ಪಶ್ಚಿಮಕ್ಕೆ ಮೈನ್ ರೋಡ್ ಇದೆ ಆರ ಬೆಡ್ರೂಮ್ನೆ ಹೊಡೆದ್ಬಿಟ್ಟು ಒಂದು ಚಿಲ್ಲರೆ ಅಂಗಡಿ ಇಟ್ಕೊಂಬಿಟ್ಟವ್ರು ಏನೋ ಒಂದು ಹೆಸರು ಇಟ್ಬಿಟ್ಟು ಅವರು ಸೊ ಅವ್ರ ತಾತಂದು ಮು ತಾತಂದು ಹೆಸರು ಇಟ್ಬಿಟ್ಟು ನಾರಾಯಣ ಪ್ರಾವಿಜನ್ ಸ್ಟೋರ್ ಅಂತ ಏನೋ ಇಟ್ಕೊಂಡವನು ವ್ಯಾಪಾರ ನಡೀತಾ ಇತ್ತು ಅದರದ್ದು ನಾನು ಸುಮ್ಮನೆ ಅವ್ನು ಕಸ್ಟಮರ್ ಅಲ್ಲ ಎಲ್ಲ ಹೋಗಿದ್ದೆ ಹೋಗಿದ್ದಾಗ ಹಂಗೆ ಬಸ್ಸಲ್ಲಿ ಪರಿಚಯ ಆದ ಬನ್ನಿ ಗುರುಗಳೇನು ನಮ್ಮ ಮನೆಗೆ ಕರ್ಕೊಂಡೋಗ್ರು ಹೋಗಿ ಹೇಳಿದೆ ಅವ್ನಿಗೆ ಅವತ್ತೇ ಹೇಳ್ಬಿಟ್ಟೆ ನಾನೊಂದು ಚಿತ್ರ ತಿನ್ನ ಅವನೊಂದು ಚಿತ್ರ ಬರೆದ್ಬಿಟ್ಟು ಕೆಳಗಡೆ ಡೇಟ್ ಹಾಕ್ಬಿಟ್ಟು ಹಿಂದ್ಗಡೆ ಆ ಹೆಸ್ರು ಬರೆದಿದ್ದೀನಿ ಅಂದರೆ ಈ ಅಂಗಡಿಗೆ ಇಷ್ಟು ವರ್ಷ ಆಯ್ಸು ಇಷ್ಟು ಇದ್ರದ್ದು ವ್ಯಾಲ್ಯೂ ಅಕಸ್ಮಾತ್ ಏನಾದರೂ ಆಯುಸ್ ಜಾಸ್ತಿ ಆದರೆ ವ್ಯಾಲ್ಯೂ ಇಷ್ಟೇ ಬರ್ತದೆ ಇಷ್ಟು ವರ್ಷದಲ್ಲಿ ಖಾಲಿ ಆಗ್ಬಿಡ್ತದೆ ಅಷ್ಟೇ ಬರೆದು ಅಕಸ್ಮಾತ್ ಅವನ ಸಂಪಾದನೆ ಇಷ್ಟೇ ಅಂತ ಅಂದರೆ ಅವನು ತಿಂಗಳಿಗೆ ಏನೇ ತಿಪ್ಪುರ್ಲಾಗ ಮಾಡಿದ್ರು ಕೂಡ ಒಂದು ಹದಿನೈದು ಸಾವಿರ ರೂಪಾಯಿಗೆ ರೀಚ್ ಆಗುತ್ತೆ ಅಷ್ಟೇ ಹೊರತು ಅದ್ರ ಮೇಲೆ ರೀಚ್ ಆಗಲ್ಲ ವರ್ಷದಲ್ಲಿ ಯಾವತ್ತೋ ಒಂದು ತಿಂಗಳು ಒಂದು ಇಪ್ಪತ್ತು ಸಾವಿರಕ್ಕೆ ಬದುಕುತ್ತೆ ಅಂದರೆ ವ್ಯಾಪಾರ ಆಗುತ್ತೆ ಟರ್ನ್ ಓವರ್ ಅದರ ಮೇಲೆ ಅವ್ನು ದುಡಿಯೋದಕ್ಕೆ ಸಾಧ್ಯವಿಲ್ಲ ಅಷ್ಟೇ ಸೊ ಯಾವತ್ತೋ ಒಂದು ಸಲ ಇನ್ನೊಂದು ಸಲ ಹೋಗಿದ್ದೆ ಸುಮಾರು ವರ್ಷಗಳು ಬಿಟ್ಟು ಹೋಗಿ ನೋಡಿದ್ರೆ ಇವಾಗ ಎಷ್ಟು ವ್ಯಾಪಾರ ಆಗ್ತಾ ಇದೆ ಅಂದರೆ ಆ ರೇಷ್ಯೋ ಪ್ರಕಾರ ಕರೆಕ್ಟಾಗಿ ಅಷ್ಟೇ ರೇಂಜಲ್ಲಿದ್ದಾನೆ ಹೊರತು ಅವನೇನು ಮಾಡೋದಕ್ಕೆ ಸಾಧ್ಯವಿಲ್ಲ ಅದಕ್ಕೆ ಎರಡು ಸಾವಿರದ ಇಪ್ಪತ್ತೇಳು ಇಪ್ಪತ್ತೆಂಟಕ್ಕೆ ಆಯುಷ್ ಮುಗೀತು ಅಂದರೆ ನಾನು ಕೊಟ್ಟರೆ ಆಯುಷ್ ಮುಗೀತು ಅದಾದಮೇಲೆ ಅವನು ಅಂಗಡಿ ಖಾಲಿ ಮಾಡ್ತಾನೆ ಖಾಲಿ ಮಾಡೋದೇನೋ ಅವನೇ ತಲೆಕಟ್ಟು ಖಾಲಿ ಮಾಡ್ಬೋದು ಇಲ್ಲ ಮಕ್ಕಳು ದೊಡ್ಡವರಾಗಿ ನಿಮ್ಗೇನು ಮಾಡೋ ಕೆಲಸ ಇಲ್ಲ ನಾವು ಕೆಲಸಕ್ಕೆ ಹೋಗ್ತೀರಿ ಮುಚ್ಚಿ ಅಂತ ಅಂದ್ಬಿಟ್ಟು ಅದನ್ನು ಶಟ್ರನ್ನೆಲ್ಲ ತೆಗೆದು ಇಟಿಗೆ ಇಟಿಗೆ ಕಟ್ಟಿಸಿ ಬೆಡ್ರೂಮ್ ಮಾಡ್ಕೋಬೋದು ಏನೋ ಹೋಟ್ಲಲ್ಲಿ ಅದು ಆಯುಷ್ ಅಷ್ಟೇ ಎರಡು ಸಾವಿರದ ಇಪ್ಪತ್ತೆಂಟು ಕ್ಲೋಸ್ ಸೊ ಸಂಖ್ಯಾಶಾಸ್ತ್ರ ಅಂದರೆ ಇಷ್ಟೇ ಅದು ಮಾಡೋದು ಏನು ಕೆಲಸ ಅಂತಂದರೆ ಯಾವುದೇ ಒಂದು ಹೆಸರು ಆ ಮನೆ ಹೆಸರು ಇರಬಹುದು ಈ ಮನೆ ಹೆಸರಿಗೂ ಒಂದು ಉದಾಹರಣೆ ಕೊಟ್ಬಿಡ್ತೀನಿ ಯಾರೋ ಒಂದು ಮನೆಗೆ ಹೆಸರಿಟ್ಕೊಡಿ ಗುರೂಜೆ ಅಂದರು ಅವ್ರಿಗೇನೆಂದರೆ ನಾಳಿದ್ದು ಮನೆ ಗೃಹ ಪ್ರವೇಶ ಅಂತೆ ಇವತ್ತು ಬಂದವರ ಹೆಸರು ನಾನು ಅಂತ ಅರ್ಜೆಂಟ್ ಕೆಲಸಗಳನ್ನೆಲ್ಲ ನಾನು ಮಾಡಕ್ಕೆ ಹೋಗೋದಿಲ್ಲ ನನಗೆ ಮಕ್ಳಿಗೇನಾದರೂ ಹೆಸ್ರಿಡಬೇಕಂದ್ರೆ ಒಂದು ವಾರ ಸಮಯ ಬೇಕು ಕಂಪ್ನಿಗೆ ಏನಾದರೂ ಹೆಸ್ರಿಡಬೇಕಂದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ದಿವಸ ಒಂದು ತಿಂಗಳು ಸಮಯ ತೊಗೊಳ್ತೀನಿ ಮೂರು ತಿಂಗಳು ತಗೊಂಡಂಥದ್ದು ಉದಾಹರಣೆಗಳಿದೆ ಅದರದ್ದು ವ್ಯಾಲ್ಯೂಯೇಷನ್ ನೋಡಿ ನಾನು ಅದಕ್ಕೆ ಕೂಡು ಕಳೆದು ಎಲ್ಲ ಮಾಡಿ ಮುಂದೆ ಹೆಂಗೆ ಹೆಂಗೆ ಇರ್ತದೆ ಇದ್ರ ಭವಿಷ್ಯ ಯಾರಾದರೂ ಮಧ್ಯದಲ್ಲಿ ಪಾರ್ಟ್ನರ್ ಬಂದರೆ ಮಧ್ಯದಲ್ಲಿ ಚೇಂಜ್ ಮಾಡೋಕ್ಕಾಗಲ್ಲ ಪಾರ್ಟ್ನರ್ ಬರೋದಕ್ಕೂ ಒಂದು ವ್ಯವಸ್ಥೆ ಮಾಡಿಕೊಂಡು ಈ ರೀತಿ ಎಲ್ಲ ಇಟ್ಕೊಟ್ಟಿದ್ವಿ ಸೊ ಈ ರೀತಿ ಒಂದು ಮನೆಗೆ ಹೆಸರಿಟ್ಕೊಡಿ ಅಂತ ಇಟ್ಕೊಡಲ್ಲಪ್ಪ ನಂಗೆ ಅರ್ಜೆಂಟಾಗ ಯಾವುದೋ ಒಂದು ನೋಡಿಬಿಟ್ಕೊಡು ನೀವೇ ಇಟ್ಕೊಳ್ಳಿ ಯಾವುದೋ ಒಂದು ನನ್ನ ಹತ್ರ ಏನಕ್ಕೆ ಬಂದಿದೆ ಒಬ್ಬ ವೃತ್ತಿಪರ ಅಂತಂದಮೇಲೆ ಅವನಿಗೆ ಫ್ರೀಯಾಗಿ ಬಿಟ್ಬಿಡ್ಬೇಕೇ ಹೊರತು ನೀವು ಅರ್ಜೆಂಟ್ ಮಾಡಿ ನಾಳೆನೇ ಕೊಡಿ ಇವತ್ತೇ ಕೊಡಿ ಅಂತಂದರೆ ನಾನು ಹಂಗೆ ಕೊಡೋಕ್ಕಾಗಲ್ಲ ಅದ್ರದೊಂದು ಕೂಡ ಕಳಿಯ ಲೆಕ್ಕ ಇದೆ ಕೂಡಬೇಕು ಕಳಿಬೇಕು ಗುಣಿಸ್ಬೇಕು ಭಾಗಿಸ್ಬೇಕು ಎಲ್ಲ ರೀತಿಲಿ ನೋಡ್ಕೊಂಡು ಹೋಗಬೇಕು ಅಂದರೆ ಕರ್ಮ ಸಿದ್ಧಾಂತದ ಅನುಸಾರವಾಗಿ ಸುವರ್ಣ ಅನುಪಾತ ತ್ರಿಕೋಣ ಗಣಿತ ಜ್ಯೋತಿಷ್ಯ ಶಾಸ್ತ್ರ ಸಂಖ್ಯಾಶಾಸ್ತ್ರ ವಾಸ್ತುಶಾಸ್ತ್ರ ವಾಸ್ತುಶಾಸ್ತ್ರ ಅಂದರೆ ಅಗೈನ್ ಮತ್ತೆ ದಿಕ್ಕುಗಳಿಗೆ ಹೋಗ್ಬೇಡಿ ನಿಮ್ಮ ಮನೆಯದೇ ಒಂದು ವಾಸ್ತು ಇರುತ್ತದೆ ಅದು ಯಾವ್ಯಾವ ರೀತಿ ಇರ್ತದೆ ಎಲ್ಲೆಲ್ಲಿ ಬಿಗಡಾಯಿಸ್ಕೊಂಡಿದೆ ಅದನ್ನು ನೋಡಿಕೊಂಡು ಅದರ ಇರಬೇಕು ಅದಕ್ಕೋಸ್ಕರ ಟೈಮ್ ಹಿಡಿಯುತ್ತೆ ಆಗಲ್ಲ ಅಂತ ಯಾವುದೋ ಒಂದು ಹೆಸರಿಟ್ಟ ಏನೋ ಒಂದು ಸುಶೀಲನೋ ಸುಮಿತ್ರನೋ ಅವರ ಅಜ್ಜಿದ ತಾತನ ಅಜ್ಜಿದ ಹೆಸರಿಟ್ಟು ಸುಮಿತ್ರ ನಿಲಯ ಅಂತ ಸೊ ಅವನಿಗೆ ಇನ್ವಿಟೇಷನಲ್ಲಿ ಒಂದು ಸೀಲ್ ಮಾಡಿಬಿಟ್ಟು ಕೊಟ್ಟಿದ್ದ ಒಳಗಡೆ ಇದನ್ನು ಅಂತ ಈ ಅವನು ಕರೆಕ್ಟಾಗಿ ಏಳೇ ವರ್ಷ ಈ ಮನೇಲಿರೋದು ಅದಾದ್ಮೇಲೆ ಮಾರಿಬಿಡ್ತಾನೆ ನೆಕ್ಸ್ಟ್ ಬೇರೆಯವ್ರಿಗೆ ಅದು ಯಾಕೆಂದರೆ ಆ ಹೆಸರಿಟ್ಟಿರೋದಕ್ಕೆ ಕರೆಕ್ಟಾಗಿ ಗೊತ್ತು ಅವನು ಯಾವಾಗ ಪಾಯ ಪೂಜೆ ಮಾಡಿಸ್ತಾ ಗೃಹ ಪ್ರವೇಶ ಯಾವಾಗ ಮಾಡಿಸ್ತಾ ಹೆಸ್ರೇನಿಟ್ಟವನು ಆ ಹೆಸರಿಗೆ ಇದು ಏಳು ವರ್ಷ ಅಂತ ಮ್ಯಾಕ್ಸಿಮಮ್ ಆದರೆ ಆಯುಷು ಐದು ವರ್ಷ ಅಷ್ಟೇ ಐದು ವರ್ಷ ಆದಮೇಲೆ ಮಾರಿಬಿಟ್ಟ ಮಾರುವಂಥ ಪರಿಸ್ಥಿತಿ ಬಂತು ಮಾಡಿಬಿಟ್ಟೆ ರೀಸನ್ ಏನು ಕೇವಲ ಮನೆ ಹೆಸರು ಅವನನ್ನು ಮನೆಯಲ್ಲಿ ಐದೇ ವರ್ಷ ಬಿಟ್ಟಿದ್ದು ಅದಾದಮೇಲೆ ಬಿಟ್ಟಿಲ್ಲ ಅದಕ್ಕೋಸ್ಕರ ಯಾರ್ಯಾರು ಏನೇನು ಹೆಸರುಗಳನ್ನು ಇಡಬೇಕು ಅದನ್ನು ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ಅಂದರೆ ನಾನು ನಿಮಗೆಲ್ಲ ಬಹಳ ಸುಲಭವಾಗಿ ಹೇಳೋದೇನು ಅಂದರೆ ಈ ಜೀವನ ಅನ್ನೋದು ಒಂದು ಗಾಡಿ ಇದ್ದಂಗೆ ಒಂದು ಕಾರಿದ್ದಂಗೆ ಆ ಕಾರನ್ನು ನೀವು ಓಡಿಸ್ಬೋದು ಗಾಡಿನೂ ಓಡಿಸ್ಬೋದು ಆದರೆ ಕೆಟ್ಟೋದ್ರೆ ರಿಪೇರಿ ಮಾಡೋಕ್ಕೆ ಬರಲ್ಲ ಆ ರಿಪೇರಿ ಮಾಡೋದಕ್ಕೆ ನೀವು ಗ್ಯಾರೇಜ್ ಹುಡ್ಕೊಂಡು ಹೋಗಿ ಇದು ಗ್ಯಾರೇಜ್ ನಾನು ಮೆಕ್ಯಾನಿಕ್ ಲೈಫ್ ಮೆಕ್ಯಾನಿಕ್ ಅಥವಾ ಮೈಂಡ್ ಮೆಕ್ಯಾನಿಕ್ ಬಿಸ್ನೆಸ್ ಅನ್ನೋ ಗಾಡಿನ ರಿಪೇರಿ ಮಾಡುವಂಥ ಮೆಕ್ಯಾನಿಕ್ ನಾನು ಸೊ ನನ್ನ ಹತ್ರ ತೊಗೊಂಬನ್ನಿ ಆದರೂ ಮಾಡಿಸ್ಕೊಳ್ಳಿ ಕೆಟ್ಟೋದ್ರೆ ಗಾಡಿನಾದರೂ ತಗೊಂಬನ್ನಿ ರಿಪೇರಿನಾದರೂ ಮಾಡಿಕೊಡ್ತೀನಿ ಥಿಂಕರಿಂಗು ಎಲ್ಲ ಹೊಡೆದ್ಬಿಟ್ಟು ಹಳೆ ಪೇಂಟಿಂಗ್ ಇಂಟಿಂಗ್ ಎಲ್ಲ ಮಾಡಿಸ್ತಾರಲ್ಲ ಆ ಥರ ಮಾಡಿಸಿ ಆಲ್ಟ್ರೇಷನ್ ಮಾಡಿಸಿ ಸ್ವಲ್ಪ ಎಲ್ಲ ನೀಟಾಗಿ ಕಾಣಿಸೋದಕ್ಕೆ ಗಾಡಿಗಳು ಕಾರ್ಗಳಿಗೆಲ್ಲ ನೀವು ಕೇರಳದಲ್ಲಿ ಭಾಳ ಸ್ಟೈಲ್ ಮಾಡ್ತಾರೆ ಒಂದು ಫಿಪ್ ಕಾರ್ ಹತ್ತು ಹತ್ತು ಲಕ್ಷ ರೂಪಾಯಿ ಹತ್ತು ಲಕ್ಷ ರೂಪಾಯಿಗೆ ಹದಿನೈದು ಲಕ್ಷ ರೂಪಾಯಿ ಖರ್ಚು ಮಾಡ್ತಾರೆ ಆ ವೀಲಿಂಗು ಲೈಟಿಂಗು ಅವು ಇವೆಲ್ಲ ಕಾರ್ ಬೆಲೆಗಿಂತನೂ ಒಂದೂವರೆ ಪಟ್ಟು ಖರ್ಚು ಮಾಡ್ತಾರೆ ಅವರು ಶೋಕಿ ಅದೇ ರೀತಿ ನಿಮ್ಮ ಲೈಫನ್ನು ಅಷ್ಟೇ ಈ ಸ್ಪಿರಿಚುವಲ್ ಅನ್ನೋದು ಇದು ಒಂದು ಗ್ಯಾರೇಜ್ ಇದ್ದಂಗೆ ಸ್ಪಿರಿಚುವಲ್ ಗ್ಯಾರೇಜ್ ಇಲ್ಲಿ ನಿಮಗೆ ಎಷ್ಟು ಬೇಕಾದರೂ ಶೋಕಿ ಮಾಡ್ಕೊಳ್ಳೋದಕ್ಕೆ ಅದು ಶೋಕಿ ಬಂದು ದುಡ್ಡು ಕಳೀತದೆ ಆನಂದ ಕೊಡ್ತದೆ ಇದಾಗಿಲ್ಲ ನಿಮ್ಮನ್ನು ಬೆಳೆಸುತ್ತೆ ಈ ಒಂದು ಸ್ಪಿರಿಚುವಲ್ ಶೋಕ್ ಏನಿದೆ ಇದನ್ನು ನಿಮ್ಮನ್ನ ಬೆಳೆಸುತ್ತೆ ಅದೇ ರೀತಿ ನಿಮಗೆ ಏನೇ ನಿಮ್ಮ ಜೀವನದಲ್ಲಿ ರಿಪೇರಿ ಆಗಿರುವಂತ ಗಾಡಿಗಳು ಕಾರುಗಳನ್ನು ರೆಡಿ ಮಾಡುವಂಥದ್ದು ಈ ಒಂದು ಇದು ಗ್ಯಾರೇಜು ನಾನು ಮೆಕ್ಯಾನಿಕ್ ಆಗಿರೋದ್ರಿಂದ ಎಲ್ಲವೂ ಕೂಡ ನೀವು ಮಾಡ್ತಾ ಹೋಗೋದು ಎಸ್ ನೆಕ್ಸ್ಟ್ ಇನ್ಯಾರು ಏನಾದರೂ ಪ್ರಶ್ನೆಗಳು ಕೇಳ್ತೀರಾ ನಮಸ್ತೆ ಹೇಳ ಜಗದೀಶ ಅದನ್ನೇ ಅದು ಬಂದಾಗ ಮತ್ತೆ ಪ್ರತಿ ಸಲನು ಹೇಳ್ತಾ ಇರ್ತೀನಿ ಸಮಸ್ಯೆ ಸಮಸ್ಯೆಗೆ ಕಾರಣ ಸಮಸ್ಯೆಗೆ ನಿವಾರಣೆ ಈ ಮಧ್ಯದಲ್ಲಿರೋದನ್ನ ಸ್ಕಿಪ್ ಮಾಡಿ ಪರಿಹಾರ ಸಿಗೋದಕ್ಕೆ ಸಾಧ್ಯವಿಲ್ಲ ನೇರವಾಗಿ ಬಂದು ಭೇಟಿ ಮಾಡಿದ್ರೆ ನಿಮ್ಮ ಪೂರ್ವಾಪರಗಳನ್ನೆಲ್ಲ ತಿಳಿದ್ರೆ ಕಾರಣ ಸಿಗುತ್ತೆ ಕಾರಣ ತಿಳಿದ ನಂತರ ಪರಿಹಾರ ಕಾರಣ ತಿಳಿದೇನೆ ಪರಿಹಾರ ಕೊಡೋದಕ್ಕೆ ಸಾಧ್ಯವೇ ಇಲ್ಲ ಅಂದ್ರೆ ನೀನ್ ಹೆಂಗ್ ಕೇಳ್ತಾ ಇದೆ ಅಂದ್ರೆ ಗುರುಜಿ ನನ್ನ ಗಾಡಿ ಕೆಟ್ಟೋಗ್ಬಿಟ್ಟಿದೆ ರೆಡಿ ಮಾಡ್ಕೊಟ್ಬಿಡಿ ಬಂದ್ರೆ ನೆಕ್ಸ್ಟ್ ನಮಸ್ತೆ ಅಂದ್ರೆ ಅವರು ಬರ್ತಾರಲ್ಲ ಅವರು ನಂಬರ್ ಆದ್ರೆ ನಾನು ಮಾತ್ರ ಮಾಹಿತಿ ಆದ್ರೆ ಅವತ್ತು ನೇರವಾಗಿ ಭೇಟಿ ಮಾಡಿದಾಗ ಸ್ವಲ್ಪ ವಿಷಯ ಹೇಳಿದ್ವಿ ಇವತ್ತಿನ ಕ್ಲಾಸಲ್ಲಿ ಕ್ಲೀಕರಾಗಿ ಅಂದ್ರೆ ನಮ್ಗೆ ಎಲ್ಲರನ್ನಾದ್ರ ಒಂದು ಯಾವ ರೀತಿಯಲ್ಲಿ ಇರುತ್ತೆ ಅಂತ ಹೇಳೋ ಒಂದು ಜ್ಞಾನವನ್ನು ಕೊಟ್ಟಿದ್ರಿ ತುಂಬಾ ಧನ್ಯವಾದಗಳು ಧನ್ಯವಾದಗಳು ಮತ್ತೆ ಮತ್ತೊಂದು ವಿಷಯ ಹೇಳಿಕೊಟ್ಟು ಅಂದ್ರೆ ಮಿಸಸ್ ಪ್ರೆಗ್ನೆ ಜನಗಳಿಗೆ ಅಂದ್ರೆ ನಾವು ನಾವೀಗಾಗಲೇ ನಿರ್ಮಾಣ ಮಾಡಿದ್ವಿ ಆದ್ರೆ ಎಸ್ ಆದ್ರೆ ಗೊತ್ತಿಲ್ಲ ಒಂದು ಒಳ್ಳೆಯ ಡೆಫಿನೆಟ್ಲಿ ನನ್ನ ಕೆಲಸನೇ ಅದು ನಾನು ಅದನ್ನು ಮಾಡ್ತೀನಿ ಈಗ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಕೆಲವೊಂದನ್ನು ನಾನು ಉಚಿತವಾಗಿ ಮಾಡೋದಿಲ್ಲ ಸೊ ಈಗ ಕನ್ಸಲ್ಟೇಷನ್ ಏನೋ ನಿಮ್ಮ ಗುರು ದಕ್ಷಿಣ ಎಷ್ಟು ಬೇಕು ಅಷ್ಟು ಕೊಡಿ ಅಂತೇಳಿದ್ದೀನಿ ಬಟ್ ಹೆಸರಿಡೋದಕ್ಕೆ ಇದಕ್ಕೆಲ್ಲ ನಾನು ಉಚಿತವಾಗಿ ಮಾಡೋದಿಲ್ಲ ಅದಕ್ಕೊಂದು ನಿಗದಿತ ಬೆಲೆ ಇದೆ ಅದನ್ನು ಕೊಟ್ಟು ನೀವು ಮಾಡಿಸ್ಕೊಂಡು ಹೋಗ್ಬೋದು ವಿತ್ ನಾನು ಎಲ್ಲವನ್ನು ಡೀಟೇಲಾಗಿ ಹೇಳ್ತೀನಿ ಮತ್ತೆ ಕೆಲವ್ರು ಏನು ಮಾಡ್ತಾರೆ ಇಲ್ಲಿ ಮಿಸ್ಟೇಕ್ ಅಂದರೆ ಒಂದು ಸಲ ಬರ್ತಾರೆ ಬಂದು ಅವರು ಒಂದಷ್ಟು ಮಾರ್ಗದರ್ಶನ ತಗೊಂಡು ಹೋಗ್ತಾರೆ ಮತ್ತೆ ಜೀವನದಲ್ಲಿ ತಿರ್ಗ ಅವ್ರು ಇಲ್ಲಿ ಬರಲ್ಲ ಏನಂತಂದರೆ ಒಂದು ಸಲಕ್ಕೆ ನಾನು ಇಡೀ ಸಮುದ್ರನೆಲ್ಲ ತಿಳ್ಕೊಂಬಿಡ್ದೇನೆ ಆಗಲ್ಲ ಹಂತ ಹಂತವಾಗಿ ಕೊಡ್ತಾ ಹೋಗ್ತಾ ಇರ್ತೀನಿ ಪ್ರತಿ ಸಲವೂ ನಿಮಗೆ ಬಂದಾಗ ಏನೋ ಒಂದು ವಿಶೇಷತೆ ಇರುತ್ತೆ ಅಲ್ಲಿ ಬೇರೆ ಏನೋ ಕಲ್ ಕಲ್ತಿರ್ತೀರ ನಿಮ್ಮ ಜೀವನದಲ್ಲಿ ಬೆಳವಣಿಗೆಗೆ ನ ಜನರೆಲ್ಲ ಕೆಲವೊಂದೆಲ್ಲ ಚಿತ್ತಚೇತನ ಮಾರ್ಗ ಅಂತ ಒಂದು ಶಿಲಾಶಾಸನವನ್ನು ಬರಿತಾ ಇದ್ದೀನಿ ಅದು ನನ್ನ ನಿಯಮಗಳು ಅಂದರೆ ನಾನು ಬದುಕೋ ರೀತಿ ನೀತಿಗೆ ಅಭಿವೃದ್ಧಿ ಸಮೃದ್ಧಿಗಾಗಿ ಯಶಸ್ಸು ಕೀರ್ತಿಗಾಗಿ ಗುರಿ ಸಾಧನೆಗಾಗಿ ಚಿತ್ತಚೇತನ ಮಾರ್ಗ ಶಿಲಾಶಾಸನ ಇದನ್ನೆಲ್ಲ ಚೆನ್ನಾಗಿ ಬರೆದಿಟ್ಕೊಂಬಿಡಿ ಖಂಡಿತವಾಗಲೂ ನೀವು ಅಭಿವೃದ್ಧಿ ಹೊಂದುತ್ತೀರ ಸೊ ನಾವು ಏನನ್ನು ಮಾಡಬೇಕು ಏನು ಮಾಡಬಾರ್ದು ಹೇಗೆ ಮಾಡಬೇಕು ಈ ಮೂರನ್ನು ಚೆನ್ನಾಗಿ ತಿಳ್ಕೊಳ್ಬೇಕು ಸೊ ಪ್ರತಿ ಸಲ ಬಂದಾಗ ಪರ್ಸೆಂಟೇಜ್ ಲೆಕ್ಕದಲ್ಲಿ ನಿಮಗೆ ಒಂದೇ ಸಲ ಎಲ್ಲವನ್ನು ನಾನು ಕೊಡೋಕೆ ರೆಡಿ ಬಟ್ ನೀವು ತಗೊಳ್ಳಕ್ಕೆ ರೆಡಿ ಇಲ್ಲ ನಿಮಗೆ ಅರ್ಥನೂ ಆಗಲ್ಲ ನೀವು ಅದನ್ನು ಆಗಲ್ಲ ಹಂಗಾಗಿ ಮೊದಲನೇ ಸಲ ಬಂದಾಗ ಒಂದಷ್ಟು ವಿಚಾರಗಳನ್ನು ತಿಳಿಸಿರುತ್ತೆ ಎರಡನೇ ಸಲ ಬಂದಾಗ ಅದೇ ವಿಚಾರಗಳನ್ನು ತಿಳಿಸೋದಿಲ್ಲ ಅದು ಬಿಟ್ಟು ಬೇರೆ ವಿಚಾರಗಳನ್ನು ತಿಳಿಸ್ತೀನಿ ಕೆಲವೊಂದು ಕಲಿಸೋ ಅಂಥದ್ದು ಇರ್ತವೆ ಕೆಲವೊಂದು ಪಾಲನೆ ಮಾಡೋ ಅಂಥದ್ದು ಇರ್ತವೆ ಇದನ್ನೆಲ್ಲ ಹೇಳ್ತಾ ಹೋದರೆ ಆಗ ನೀವು ಹಂತ ಹಂತವಾಗಿ ಬೆಳೆಯೋದಕ್ಕೆ ಅನುಕೂಲ ಒಂದು ಸಲ ಬಂದೆ ತಿಳ್ಕೊಂಡೆ ಹೋದೆ ಒಂದೇ ದಿವಸ ಸ್ಕೂಲ್ಗೆ ಹೋದೆ ಇನ್ನೊಂದು ಸಲ ನಾನು ಲೈಫಲ್ಲಿ ಸ್ಕೂಲ್ಗೆ ಹೋಗಿಲ್ಲ ನನಗೆ ಎಲ್ಲ ಬಂದ್ಬಿಡ್ತು ಹಂಗೆ ಸಾಧ್ಯನಾ ಸಾಧ್ಯವಿಲ್ಲ ಸಾಧ್ಯವಿಲ್ಲ ಹಂಗಾಗಿ ಜ್ಞಾನ ಅನ್ನೋದು ಮಾರ್ಗದರ್ಶನ ಅನ್ನೋದು ಆಹಾರ ಇದ್ದಂಗೆ ಸೊ ಜಲಪಾನ ಇದ್ದಂಗೆ ಅಂದರೆ ನಾವು ದಿನಕ್ಕೆ ಮೂರು ಸಲ ಹೇಗೆ ಊಟ ಮಾಡ್ತೀರಿ ದಿನನಿತ್ಯ ಊಟ ಮಾಡ್ತೀರಿ ದಿನನಿತ್ಯ ನೀರು ಕುಡಿತೀರಿ ಅದೇ ರೀತಿ ಮಾರ್ಗದರ್ಶನ ಜ್ಞಾನ ಅನ್ನೋದು ಕೂಡ ಬೇಕೇ ಬೇಕು ಬಟ್ ಇದು ದಿನನಿತ್ಯ ಆಗದೆ ಆದ್ರೂ ಯಾವಾಗಲೂ ಒಂದು ತಿಂಗಳಿಗೆ ಒಂದು ಸಲನಾದರೂ ನಿರಂತರವಾಗಿ ಬಂದು ಭೇಟಿ ಮಾಡಿದ್ರೆ ನೀವು ಬೆಳೆಯೋದಕ್ಕೆ ಅನುಕೂಲವಾಗುತ್ತೆ ಬಟ್ ಕೆಲವ್ರು ಹಂಗೆ ಮಾಡಲ್ಲ ಒಂದು ಸಲ ಬಂದರು ತಗೊಂಡ್ರು ರೈಟ್ ಹೇಳಿದ್ರು ಮತ್ತು ತಿರ್ಗ ಯಾವಾಗಲೂ ಒಂದು ವರ್ಷಕ್ಕೆ ಎರಡು ವರ್ಷಕ್ಕೆ ಹೇಳದ್ನಲ್ಲ ಕೆಲವರೆಲ್ಲ ಇಲ್ಲಿ ಯುಗಾದಿ ಹಬ್ಬಕ್ಕೆ ಒಂದು ಸಲ ಬಂದಂಗೆ ಬರ್ತಾರೆ ಸೊ ಅಂಥವ್ರಿಗೆ ಏನೋ ಅವರು ಬಂದಾಗ ಒಂದಷ್ಟು ಸಿಗ್ತದಷ್ಟೆ ಬಟ್ ಬೆಳೆಯುವಂಥ ಯಾವುದು ಲಕ್ಷಣಗಳಲ್ಲ ಅದು ಬೆಳಿಬೇಕು ಅಂದರೆ ಒಂದು ಒಡನಾಟ ಇರಬೇಕು ಅಂದರೆ ನೀವು ಒಂದು ಕಲೆ ಸಂಗೀತವನ್ನು ಹೇಗೆ ಕಲಿತೀರ ಅದು ವಾರಕ್ಕೆ ಒಂದು ಸಲನೂ ಎರಡು ಸಲನೂ ಹೋಗ್ತೀರಾ ಒಂದು ವರ್ಷ ಎರಡು ವರ್ಷ ಮೂರು ವರ್ಷ ಆಗುತ್ತೆ ಕಲಿಯೋಕ್ಕೆ ಅದೇ ರೀತಿ ನನ್ನಲ್ಲಿರೋದನ್ನ ನಿಮಗೆ ಸಂಪೂರ್ಣವಾಗಿ ಟ್ರಾನ್ಸ್ಫರ್ ಮಾಡಬೇಕು ಅಂದರೆ ನೀವೇನು ನಂತರ ಆಗಬೇಕಾಗಿಲ್ಲ ಬಟ್ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಸಮೃದ್ಧಿ ಹೊಂದ್ಕೊಳ್ಳೋದಕ್ಕೆ ಅಷ್ಟು ಸಮಯ ಬೇಕಾಗುತ್ತೆ ಅದು ಪ್ರತಿಯೊಬ್ಬರು ಹೇಳ್ತಾ ಇರ್ತೀನಿ ಒಂದು ಹತ್ತರಿಂದ ಹದಿನೈದು ವರ್ಷ ಕರೆಕ್ಟಾಗಿ ನನ್ನನ್ನು ಫಾಲೋ ಮಾಡಿದ್ರೆ ನಿಮಗೆ ರಿಟೈರ್ಮೆಂಟ್ ಲೈಫ್ ಆಮೇಲೆ ನೀವು ಕೆಲಸ ಮಾಡೋವಂಥ ಅವಶ್ಯಕತೆ ಇಲ್ಲ ಎ ಟು ನೀವು ಏನೇನು ಹೇಳ್ತಾ ಇದ್ದೀರಾ ಅದನ್ನೆಲ್ಲವನ್ನು ನಿಮ್ಮ ಕೈಲಿ ಮಾಡಿಸೋದು ಜವಾಬ್ದಾರಿ ನಂದು ಅಭಿವೃದ್ಧಿ ಆಗಬೇಕು ಪ್ರತಿ ವರ್ಷ ನಂದು ಲೆಕ್ಕ ಅಲ್ಲ ನೂರ ಎಂಟು ದಿವಸಕ್ಕೆ ಅವನು ನೂರ ಎಂಟು ದಿವಸ ಹಿಂದೆ ಬಂದಾಗ ಈಗ ಬಂದಾಗ ಅದಕ್ಕೆ ವ್ಯತ್ಯಾಸಗಳಿರಬೇಕು ಆ ನೂರ ಎಂಟು ದಿವಸ ಹಂಗೂ ಆಗಲಿಲ್ಲ ಕೆಲವರು ಸ್ವಲ್ಪ ಮಂದಗತಿಯಲ್ಲಿ ಎಮ್ಮೆ ಥರ ಎಮ್ಮೆ ಚರ್ಮದವ್ರು ಇರ್ತಾರೆ ಅಟ್ಲೀಸ್ಟ್ ಒಂದು ಸಿಕ್ಸ್ ಮಂತ್ಸಗಾದರೂ ಒಂದು ಬದಲಾವಣೆ ಕಾಣಿಸ್ಬೇಕು ಕಡೆ ಪಕ್ಷ ಒಂದು ಇಯರ್ಗಾದರೂ ಒಂದು ವರ್ಷಕ್ಕಾದರೂ ಒಂದು ಬದಲಾವಣೆ ಇರಲೇಬೇಕು ಹೋದ ವರ್ಷಕ್ಕೂ ಈ ವರ್ಷಕ್ಕೂ ರೇಷಿಯೋ ಚೇಂಜ್ ಆಗಿರಬೇಕು ಚೇಂಜ್ ಆಗದೆ ಆದರೆ ಪ್ರಯೋಜನ ಏನು சோ அதன நான் டார்ட் இட் கொண்டு ஆ நூறெண்ட் திசு நெக்ஸ்ட் சேஞ்ச் மாதிரி நோடிகொடுத்த ஓகே